ಹಾಯ್ ಹೆಲೋ ಫ್ರೆಂಡ್ಸ್, ನಾನು ಪ್ರಗತಿ. ನನ್ನ ಚಾನೆಲ್ಗೆ ನಿಮ್ಮದು ಸ್ವಾಗತ ಇದೆ. ನಾವು ಇಲ್ಲಿ ನೋಡಬಹುದು, ಇವತ್ತಿನ ಕಾಲದಲ್ಲಿ ಎಲ್ಲರದ್ದು ದೊಡ್ಡ ಪ್ರಾಬ್ಲಮ್ ಏನಂತ ಕೇಳಿದರೆ ಅದು ಹೇರ್ ಫಾಲ್. ಈ ಜನ್ರೇಷನಲ್ಲಿ ಹೇರ್ ಫಾಲ್ ಅಂದು ಒಂದು ಕಾಮನ್ ಸಮಸ್ಯೆ ಆಗೋಗಿದೆ. ಪ್ರತಿಯೊಂದು ಮನೆಯಲ್ಲಿ ಇದೇ ಕೇಳೋಕೆ ಸಿಗ್ತದೆ, ನನ್ನ ಕೂದಲು ಉದುರ್ತಾ ಇದೆ, ನನ್ನ ಕೂದಲು ದಟ್ಟವಾಗಿ ಇರುತ್ತಿಲ್ಲ, ನನ್ನ ಕೂದಲು ತುಂಬ ಡ್ಯಾಮೇಜ್ ಆಗಿದೆ. ಸಣ್ಣ ಮಕ್ಕಳ ಹಿಡ್ಕೊಂಡು ದೊಡ್ಡೋರ ತನಕ ಪ್ರತಿಯೊಂದು ಜನರದಲ್ಲಿ ಇದು ಪ್ರಾಬ್ಲಮ್ ಇದೆ. ನೀವು ನೋಡಬಹುದು, ಸಣ್ಣ ಮಕ್ಕಳಿರಲಿ ಅಥವಾ ದೊಡ್ಡವರು ವಯಸ್ಕರಾಗಿ ಇರಲಿ, ಹಾಗೆ ಲೇಡೀಸ್ ಅಥವಾ ಜೆಂಟ್ಸ್ ಪ್ರತಿಯೊಬ್ಬರಿಗೂ ಹೇರ್ ಫಾಲ್ ಪ್ರಾಬ್ಲಮ್ ಈ ಜನ್ರೇಷನ್ದಲ್ಲಿ ಆಗ್ತಾ ಇದೆ. ನೋಡ್ಬೋದು. ಇದು ಏಕಂತ ಕೇಳಿದರೆ ಇವತ್ತಿನ ಕೆಮಿಕಲ್ ಊಟ ಹಾಗೂ ಕೆಮಿಕಲ್ ಶಾಂಪೂಸ್ ನಾವು ಬಳಸಿ ಅದನ್ನು ಯೂಸ್ ಮಾಡಿ ನಮ್ಮ ಕೂದಲನ್ನು ಡ್ಯಾಮೇಜ್ ಮಾಡ್ಕೋತಾ ಇದ್ದೀವಿ. ಆದರೆ ನಾವು ಮನೆಯಲ್ಲೇ ಹೋಮ್ ರೆಮಿಡೀಸ್ ನ್ಯಾಚುರಲಾಗಿ ಯೂಸ್ ಮಾಡಿ ಇದನ್ನು ಹೇಗೆ ನಿಲ್ಲಿಸ್ಬೋದಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಒಂದು ಸಣ್ಣವಾದ ಬೋಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಪುಟ್ಟವಾದ ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಶೂಟ್ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ನೀವು ನೋಡಬಹುದು, ಇಲ್ಲಿ ನಾನು ಪ್ಯಾರಾಶೂಟ್ ಆಯಿಲ್ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಎಲ್ಲದಕ್ಕೂ ಭಾಳ ಉಪಯೋಗ ಬರುವಂಥ ವಸ್ತು ಫ್ರೆಂಡ್ಸ್, ಆದರೆ ಕೂದಲಿಗಂತೂ ತುಂಬಾ. ಇಲ್ಲಿ ನೋಡು, ನಮ್ಮ ಎಣ್ಣೆ ಒಳ್ಳೆ ರೀತಿಯಲ್ಲಿ ಕಾಯ್ತಾ ಇದೆ. ಈ ಜನ್ರೇಷನ್ನಲ್ಲಿ hair fall problems big problem friends. ನೋಡಿರಿ, ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಂದರೆ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮೆಂತ್ಯಕಾಳು ಯಾಕಂತ ಕೇಳಿದರೆ ಮೆಂತ್ಯ ಕೂಡ ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ತದೆ ಫ್ರೆಂಡ್ಸ್. ಮೆಂತ್ಯಕಾಳದಲ್ಲಿ ಭಾಳಷ್ಟು ಎನರ್ಜಿ ಇರುತ್ತೆ, ಅದು ಭಾಳಷ್ಟು ಬೆನಿಫಿಟ್ವಾಗಿರುತ್ತೆ ನಮಗೆ. ನೋಡಿ, ಈ ಥರ ನಾನು ಇವಾಗ ಒಂದು ಸ್ಪೂನ್ ತೊಗೊಂಡು ಇದಕ್ಕೆ ಎಣ್ಣೆಯಲ್ಲಿ ಚೆನ್ನಾಗಿ ಮೆಂತ್ಯಕಾಳನ್ನು ಮಿಕ್ಸ್ ಮಾಡ್ಕೋಬಹುದು. ಹೀಗೆ ನೋಡಿ, ನಮ್ಮ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ ಫ್ರೆಂಡ್ಸ್. ಇವಾಗ ನಾನು ಇದರಲ್ಲಿ ಏನು ಮಾಡ್ತೀನಿ ಅಂದರೆ ಎರಡು